Guarantee guarantee guarantee, ಇದು guarantee news. ನಾನು ಧನಶ್ರೀ. ಸಾಮಾನ್ಯವಾಗಿ ಸಿನಿಮಾ ನಟ ನಟಿಯರು, ಕ್ರಿಕೆಟರ್ಸ್ ಗಳಿಗೆ ಅಭಿಮಾನಿಗಳು ಇರ್ತಾರೆ. ಇನ್ನು ಸ್ಟಾರ್ ಆಕ್ಟರ್ಸ್ ಗಳಾದ್ರೆ ಅಥವಾ ಸ್ಟಾರ್ ಕ್ರಿಕೆಟರ್ಸ್ ಆದ್ರೆ ಒಂದು ಮಟ್ಟಿಗೆ ಹೆಚ್ಚಿನ ಅಭಿಮಾನಿಗಳನ್ನೇ ಹೊಂದಿರ್ತಾರೆ. ಇನ್ನು ಈ ಅಭಿಮಾನಿಗಳು ಕೂಡ ತಮ್ಮ ನೆಚ್ಚಿನ ಸೆಲೆಬ್ರಿಟೀಸ್ ಗಳನ್ನ ನೋಡಿದಾಗ ಅವರನ್ನ ಮೀಟ್ ಮಾಡೋದಕ್ಕೋಸ್ಕರ ಅಥವಾ ಅವ್ರ ಜೊತೆ ಒಂದು ಫೋಟೋ ತಗೊಳಕ್ಕೆ ಅಥವಾ ಅಟ್ಲೀಸ್ಟ್ ಅವರಿಗೊಂದು ಹ್ಯಾಂಡ್ ಶೇಕ್ ಮಾಡೋದಕ್ಕೋಸ್ಕರ ಆದ್ರೂ ಅವರು ಎಂತಹ ಸಾಹಸ ಬೇಕಾದ್ರೂ ಮಾಡ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ. ಈಗ ಅದೇ ರೀತಿ ಅಭಿಮಾನಿಯೊಬ್ಬ ತನ್ನ ನೆಚ್ಚಿನ ಕ್ರಿಕೆಟರ್ನನ್ನ ಭೇಟಿ ಮಾಡಲು ಹೋಗಿ ಈಗ ಜೈಲು ಸೇರಿದ್ದಾರೆ. ಹೌದು, ಮೊನ್ನೆ ನಡೆದ I P L ನ ಮೊದಲ ಪಂದ್ಯ R C B versus K K R ಪಂದ್ಯ ನಡೆಯುವಾಗ viratkohli ಅವರ ಅಭಿಮಾನಿಯೊಬ್ಬ viratkohli ಅವರನ್ನ ಭೇಟಿ ಮಾಡಲು ಮೈದಾನದ ಒಳಗೆ ನುಗ್ಗಿದ್ದಾರೆ. ಅಲ್ಲಿದ್ದ ಭದ್ರತಾ ಸಿಬ್ಬಂದಿಯ ಕಣ್ಣು ತಪ್ಪಿಸಿ ಭದ್ರತಾ ವ್ಯವಸ್ಥೆಯನ್ನ ಮೀರಿ ಮೈದಾನದ ಒಳಗೆ ಹೋಗಿ viratkohli ಅವರನ್ನ ಭೇಟಿ ಮಾಡಿದ್ದಾರೆ. viratkohli ಅವರ ಕಾಲಿಗೆ ಬಿದ್ದಿದ್ದಾರೆ. ಈ ಕ್ಷಣ ಒಂದು ಕ್ಷಣ ಅಲ್ಲಿದ್ದ ಭದ್ರತಾ ಸಿಬ್ಬಂದಿಗಳೆಲ್ಲ ತಬ್ಬಿಬ್ಬಾಗಿದ್ದಾರೆ, ಹೇಗೆ ಅವನು ಮೈದಾನದ ಒಳಗೆ ಹೋದ ಅಂತ. ಇನ್ನು ಇದಾದ ಮೇಲೆ viratkohli ಅವರು ಕೂಡ ಆ ಹುಡುಗನನ್ನ ತಬ್ಬಿ ಅದಾದ ಮೇಲೆ ಅವನಿಗೆ ತಿಳಿ ಹೇಳಿದ್ದಾರೆ, ಈ ರೀತಿಯ ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳಿ. ಅದಾದ್ಮೇಲೆ ಅಲ್ಲಿದ್ದ ಭದ್ರತಾ ಸಿಬ್ಬಂದಿಗೂ ಕೂಡ ಹೇಳಿದ್ದಾರೆ, ಅವನಿಗೆ ಯಾವುದೇ ರೀತಿಯ ತೊಂದರೆಯನ್ನ ಕೊಡ್ಬೇಡಿ ಅಂತ. ಅದಾದ್ಮೇಲೆ ಅವನನ್ನ ಅಲ್ಲಿಂದ ಆಚೆ ಕಳ್ಸಿದ್ದಾರೆ. ಇನ್ನು ಈಗ ಅವನಿಗೆ ಈ ರೀತಿಯಲ್ಲಿ ಭದ್ರತಾ ವ್ಯವಸ್ಥೆಯನ್ನ ಮೀರಿ ಮೈದಾನದ ಒಳಗೆ ಹೋಗಿರೋದಕ್ಕೋಸ್ಕರ ಶಿಕ್ಷೆ ಆಗಿದೆ. ಹೌದು, ಈ ರೀತಿಯ ಕೆಲಸಗಳನ್ನ ಮಾಡೋದು ತಪ್ಪು. ಹಾಗಾಗಿ ಅವನಿಗೆ ಮುನ್ನೂರ ಇಪ್ಪತ್ತೊಂಬತ್ತು ಸೆಕ್ಷನ್ ಅಡಿಯಲ್ಲಿ ಮೂರು ತಿಂಗಳುಗಳ ಕಾಲ ಜೈಲು ಶಿಕ್ಷೆ ಹಾಗೂ ಐದು ಸಾವಿರ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಮೊದಲ ಪಂದ್ಯದಲ್ಲೇ ಈ ರೀತಿ ಮೈದಾನದ ಒಳಗೆ ಭದ್ರತಾ ವ್ಯವಸ್ಥೆಯನ್ನ ಮೀರಿ ಹೋಗಿರೋದು ತಪ್ಪು. ಇನ್ನು ಇದೇ ರೀತಿ ಮುಂದಿನ ಮ್ಯಾಚ್ಗಳಲ್ಲೂ ಕೂಡ ಬೇರೆ ಬೇರೆ ವ್ಯಕ್ತಿಗಳಾಗ್ಲಿ ಅಭಿಮಾನಿಗಳಾಗ್ಲಿ ಈ ರೀತಿಯ ಘಟನೆಗಳನ್ನ ಮಾಡಿದ್ರೆ ಅದು ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈಗ ಇವನಿಗೆ ಈ ರೀತಿಯ ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಹುಡುಗನ ಹೆಸರು ರಿತು ಪರ್ನೋ ಫಕೀರ್ ಆಗಿದ್ದು ಹದಿನೆಂಟು ವರ್ಷ ವಯಸ್ಸು. viratkohli ಅವರ ಅಪ್ಪಟ ಅಭಿಮಾನಿಯಾಗಿದ್ದು ಅವರನ್ನ ಭೇಟಿ ಮಾಡೋದಕ್ಕೋಸ್ಕರ ಈ ರೀತಿಯ ಸಾಹಸವನ್ನ ಮಾಡಿದ್ದಾರೆ. ಸದ್ಯ ಇವರನ್ನ ಈಗ ಕೋಲ್ಕತ್ತಾ ಪೊಲೀಸರು ಅರೆಸ್ಟ್ ಮಾಡಿ ಮೂರು ತಿಂಗಳುಗಳ ಕಾಲ ಶಿಕ್ಷೆಯನ್ನ ನೀಡಿದ್ದಾರೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.